Exam ಮುಗೀತಾ?
ಮುಗೀತು.
ಫುಲ್ ಖುಷಿನಾ?
ಹೌದು. Hello,
Hi,
how are you feeling today?
very good. ಯಾಕೆ ಹೇಳು?
Because you going to Mysore Dasara.
ಅಲ್ಲ, ನೀನು ಎಕ್ಸಾಮ್ ಮುಗೀತಲ್ಲ ಅದಕ್ಕೆ. ನಿಂಗಿಂದ ನಂಗೆ ಟೆನ್ಷನ್ ಜಾಸ್ತಿ ಎಕ್ಸಾಮ್ ಅಂದರೆ.
Exams over. Happy Independence Day.
ಓಹೋ, ಎಕ್ಸಾಮ್ ಮುಗಿದ್ರೆ ಇಂಡಿಪೆಂಡೆನ್ಸ್ ಡೇನಾ?
ಹೌದು.
ಓಕೆ, ಮತ್ತೆ ಇನ್ನೇನು ಸಮಾಚಾರ?
ಊರಿಗೆ ಹೋಗ್ತೀನಿ, ಮಜಾ ಮಾಡ್ತೀನಿ.
ಮೈಸೂರಿಗೆ ಬರಲ್ಲ ನೀನು ದಸರಾ ನೋಡೋಕ್ಕೆ?
ನೋ ನೋ,
ಯಾಕೆ ಇಂಟ್ರೆಸ್ಟ್ ಇಲ್ಲ ನಿಂಗೆ?
ನನಗೆ ಇಂಟ್ರೆಸ್ಟ್ ಇದೆ, ಆದರೆ ನನಗೆ ಆಟ ಆಡೋದು ಇನ್ನೂ ಮುಖ್ಯ.
ಓಹೋ, ಇವಾಗ 6th day ಇದೆ ಅಲ್ಲ ದಸರಾ?
ಹೌದು.
ಓಕೆ, then ನಿನ್ನೆ ಮುಂಬೈಯಿಂದ ಬಂದರು ಇವರು, ಇರಲಿಲ್ಲ ಒಂದು ವಾರ. ಮತ್ತೆ ಹೇಗೆ ಅನಿಸ್ತಾ ಇದೆ ಮೈಸೂರಿಗೆ? ತುಂಬ ಟೈಮ್ ಆಯ್ತಲ್ಲ, ಯಾವಾಗ ಹೋಗಿದ್ದು ಲಾಸ್ಟ್ ಟೈಮ್?
ಲಾಸ್ಟ್ I think ನಾವು ಹೋಗಿರೋದು
ನಮ್ಮ ಆ್ಯನಿವರ್ಸರಿಗೆ ಹೋಗಿದ್ದು, ಜೂನಲ್ಲಿ ಹೋಗಿದ್ದು, ಜೂನ್ 7.
ಎಸ್
ಓಕೆ, ಮತ್ತೆ ಪ್ರತಿ ವರ್ಷ ಆಲ್ಮೋಸ್ಟ್ ಚಾನ್ಸ್ ಸಿಕ್ತಾಗೆಲ್ಲ ಮಿಸ್ ಮಾಡದೆ ಹೋಗ್ತೀವಿ. ನಾವು ಬೇರೆ ಬೇರೆ ರಾಜ್ಯದಲ್ಲಿದ್ದಾಗಲೂ ಒಂದು ಮಿಸ್ ಮಾಡದೆ ಹೋಗ್ತಾ ಇದ್ವಿ. ಬಟ್ ಇವಾಗ ಬ್ಯಾಂಗ್ಳೂರಲ್ಲಿದ್ದು, ಆ್ಯಕ್ಚುಲಿ ನಾನು ಈ ಸಲ ಹೋಗ್ತೀವೋ ಹೋಗಲ್ವೋ ಅಂದ್ಕೊಂಡೆ, because ನಿಮ್ಮ ಮುಂಬೈದು ಟ್ರಿಪ್ ಇತ್ತು, ಹಾಗಾಗಿ ಅನ್ಕೋತಾ ಇದ್ದೆ ಆಗುತ್ತಾ ಇಲ್ವಾ ಅಂತ. ಫೈನಲಿ ಹೋಗ್ತಾ ಇದ್ವಿ.
ಇತ್ತು, ಬಟ್ ನಾನೇ ಕ್ಯಾನ್ಸಲ್ ಮಾಡ್ಬಿಟ್ಟು ಬಂದೆ ಬೇಗ.
<laughs> ಯಾಕೆ?
ಆ್ಯಕ್ಚುಲಿ ದಸರಾ ಮಿಸ್ ಮಾಡಬಾರ್ದು.
ಹೌದಲ್ಲ, ಅದು ಒಂಥರ ವಿಶೇಷ ಅಲ್ಲ.
ಲೈಟಿಂಗ್ಸ್ ಇದೆಯಲ್ಲ, ಲೈಟಿಂಗ್ಸ್ ಇದೆಯಲ್ಲ, ಅದು ನನಗೆ ಪ್ರತಿ ವರ್ಷ ನೋಡಬೇಕು ನೋಡಬೇಕು ಅನಿಸುತ್ತೆ.
ಹೌದು, ಆ್ಯಸ್ ಯೂಶುವಲ್ ಬ್ಯಾಂಗ್ಳೂರ್ ಟ್ರಾಫಿಕ್ ನೋಡಿ, ಬಟ್ ಸ್ಟಿಲ್ ಮಂಡ್ಯಾಗೇನೆ 1 hour 54 minutes ತೋರಿಸ್ತಾ ಇದೆ. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ.
There lies the lion in the dark, full from all that he's eaten, heart content on feeding more.
From the mother.
ಮಂಡ್ಯದಲ್ಲಿ ಡೊಮಿನೋಸ್ ಬಂದಿದ್ದೀವಿ. ಅವ್ನು ಮೈಸೂರು ಬರಲ್ಲ ಅಂತೆ ಪಾಪು, ಅದಕ್ಕೆ ಅವ್ನು ಪಿಜ್ಜಾ ತಿನ್ಬೇಕು ಅಂತ ಮಂಡ್ಯ ಡೊಮಿನೋಸಲ್ಲಿ ಇದ್ದೀವಿ. ಮಗನ್ಗೆ ಡ್ರಾಪ್ ಮಾಡಿದೀವಿ. ಡ್ರಾಪ್ ಮಾಡಿ ಇವಾಗ ಮೈಸೂರು ಮಂಡ್ಯದಿಂದ ಬಿಡ್ತಾ ಇದ್ವಿ. ಟೈಮ್ 6:30 ಆಗಿದೆ, 6:22 ಆ್ಯಕ್ಚುಲಿ. I think 45 ಮಿನಿಟ್ಸಲ್ಲೆಲ್ಲ ಮೈಸೂರು reach ಆಗ್ತೀವಿ. 6:23.
ಇಲ್ಲಿ
ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಮೈಸೂರಿಗೆ?
25 30 minutes.
30 minutes? 30 minutes ಆಗಲ್ಲ.
ಯಾಕೆ?
ಮತ್ತೇನು?
ನೋಡು, 6:23 ಆಗಿದೆ ಇಲ್ಲಿ ನೋಡು ಟೈಮಿಂಗ್. ರೀಚ್ ಆದ್ಮೇಲೆ ಟೈಮಿಂಗ್ ನೋಡು.
ಓಕೆ, ಹೈವೇನಲ್ಲಿ ಹೋಗ್ತಿದೀವಿ, ನೋಡೋಣ ಎಷ್ಟೊತ್ತಾಗತ್ತೆ ಅಂತ. ಆಕ್ಚುಲಿ ನಾವೀಗ ಹೊರಟ್ರೆ ಲೈಟಿಂಗ್ಸ್ ಎಲ್ಲ ನೋಡ್ಬೋದಲ್ಲ, ಲೈಟಿಂಗ್ಸ್ ನೋಡ್ಬೋದು.
ಹೌದು.
ಇವಾಗ ಸಖತ್ತಾಗಿರುತ್ತೆ. ಪರ್ಫೆಕ್ಟ್ ಟೈಮ್ ಇದೆ. ಲೈಟಿಂಗ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಇವಾಗ, ಲೈಟಿಂಗ್ಸ್ ನೋಡ್ಬೋದು. ಪ್ಲಸ್ ಅಲ್ಲಿ ಎಕ್ಸಿಬಿಷನ್ ಗ್ರೌಂಡ್ ಹೋಗೋಣ ಅನ್ಕೊಂಡಿದೀವಿ, ಮತ್ತೆ ಆಹಾರ ಮೇಳ ಹೋಗೋಣ ಅನ್ಕೊಂಡಿದೀವಿ. ಮೈಸೂರಲ್ಲಿ ಲಾಸ್ಟ್ ಟೈಮ್ ತುಂಬಾನೇ ಟ್ರಾಫಿಕ್ ಇತ್ತು. ಮತ್ತೆ ಫೋರ್ ವೀಲರ್ ಪಾರ್ಕ್ ಮಾಡೋಕೆ ಪ್ರತಿ ಸಲ ಸ್ವಲ್ಪ ಕಷ್ಟ ಆಗತ್ತೆ. ಟೂ ವೀಲರ್ ಇದ್ರೆ ಈಸಿ ಇರತ್ತೆ. ನೋಡೋಣ ಈ ಸಲ ಹೆಂಗಿರತ್ತೆ ಅಂತ. ಆಕ್ಚುಲಿ ಲಾಸ್ಟ್ ಟೈಮ್ ಇದೆಲ್ಲ ಮಾಡ್ಬಿಟ್ಟಿದ್ರಲ್ಲ, ಬೇರೆ ಬೇರೆ ಒನ್ ವೇ, ಸಿಕ್ಕಾಪಟ್ಟೆ ಒನ್ ವೇ ಮಾಡ್ಬಿಟ್ಟಿದ್ರು, ತುಂಬಾ ಕನ್ಫ್ಯೂಷನ್ಸ್ ಆಗ್ತಾ ಇತ್ತು. ಬಟ್ ನೋಡೋಣ ಈ ಸಲ ಹೇಗಿದೆ ಅಂತ.
7 o'clock ತನಕನೇ ನಾವು ಮೈಸೂರು ಹತ್ತತ್ರ ರೀಚ್ ಆಗಿದ್ವಿ ಆಲ್ರೆಡಿ. ಇನ್ನು ಮಣಿಪಾಲ್ ಸ್ಟಾರ್ಟ್ ಆಗಿರಲಿಲ್ಲ, ಅಲ್ಲಿ ತನಕನೇ ಆಲ್ರೆಡಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಶುರುವಾಗಿತ್ತು ಅಲ್ಲಿಂದ. ಮತ್ತು ಅಟ್ಲೀಸ್ಟ್ ಮುಂದೆ ಮುಂದೆ ಕಡಿಮೆ ಆಗಬಹುದು ಅಂತ ಅಂದ್ಕೊಂಡ್ವಿ. ಬಟ್ ಲಿಟ್ರಲಿ ನೀವು ನಂಬಲ್ಲ, ಮಣಿಪಾಲ್ ಹಾಸ್ಪಿಟಲಿಂದ ಎಕ್ಸಿಬಿಷನ್ ಗ್ರೌಂಡ್ಗೆ ಮ್ಯಾಕ್ಸಿಮಮ್ ಒಂದು 15 ಮಿನಿಟ್ಸ್ ಆಗುತ್ತೆ ಅಲ್ಲಿಂದ ಹೋಗಲಿಕ್ಕೆ. ಬಟ್ ನಾವು ಇಲ್ಲಿಂದ ಅಲ್ಲಿಗೆ ತಲುಪೋಕೆ ಸುಮಾರು 1.5 ಗಂಟೆ ಟೈಮ್ ಹಿಡೀತು. ಈ ಲೋಕಲ್ ಟ್ರಾನ್ಸ್ಪೋರ್ಟ್ ಏನಿದೆ, ಬಸ್ಸಸ್, KSRTC ಬಸ್ಸಸ್ಸಲ್ಲೆಲ್ಲ ಕೂತ್ಕೊಳ್ಳೋದಿರಲಿ, ತುಂಬ ಜನ ನಿಂತ್ಕೊಳ್ಳೋಕ್ಕೆ ಕೂಡ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಆಗಿತ್ತು ಈ ವರ್ಷ. ಮೇ ಬಿ ಬ್ಯಾಂಗ್ಳೂರು ಮೈಸೂರು ಹೈವೇ ಆಗಿರೋದ್ರಿಂದ ಅದು ಒಂದು ಅಡ್ವಾಂಟೇಜ್ ಇದೆ ಬೇಗ ರೀಚ್ ಆಗಲಿಕ್ಕೆ ಮೈಸೂರನ್ನ. ಸೊ ಹಾಗಾಗಿ ತುಂಬ ಇಷ್ಟು ವರ್ಷಗಳಲ್ಲಿ ನಾನು ಅಂದರೆ 2008ಇಂದ ನಾನು ಕಂಟಿನ್ಯೂಸ್ಲಿ ಆಲ್ಮೋಸ್ಟ್ ಹೋಗ್ತಾ ಇದ್ದೀನಿ. ಇಷ್ಟು ಕ್ರೌಡ್ ನಾನು ಖಂಡಿತ ನೋಡಿರಲಿಲ್ಲ ಈ ವರ್ಷದಷ್ಟು. ಜೊತೆಗೆ ವೀಕೆಂಡ್ ಇದ್ದಿದ್ದರಿಂದ ನಾವು ಹೋಗಿದ್ದು ಸ್ಯಾಟರ್ಡೆ. ಸೊ ಹಾಗಾಗಿ ವೀಕೆಂಡ್ ಇದ್ದಿದ್ದರಿಂದನೂ ಮೇ ಬಿ ತುಂಬ ಜನ ಬಂದಿದ್ದರು ಅನಿಸುತ್ತೆ. ಹಾಗಾಗಿ ಸಿಕ್ಕಾಪಟ್ಟೆ ರಶ್ ಆಗಿತ್ತು. ಈವನ್ ಎಕ್ಸಿಬಿಷನ್ ಗ್ರೌಂಡಲ್ಲಿ ಹೋದಾಗಲೂ ಕೂಡ ಅವರು ಹೊರಗಡೆ ಪೊಲೀಸ್ನವ್ರು ಹೇಳ್ತಾಯಿದ್ರು, ಒಳಗಡೆ ಪಾರ್ಕಿಂಗಿಗೆ ಕೂಡ ಜಾಗ ಇಲ್ಲ, ನೀವು ಬೇರೆ ಕಡೆ ಪಾರ್ಕ್ ಮಾಡಿ ಅಂತ. ಫಸ್ಟ್ ಆಫ್ ಆಲ್ ಅಲ್ಲಿ ತನಕ ರೀಚ್ ಆಗೋದೇ ದೊಡ್ಡ ಸಾಹಸ ಆಗಿತ್ತು. ಅದಾದಮೇಲೆ ಮತ್ತೆ ಪಾರ್ಕಿಂಗ್ ಸಮಸ್ಯೆ. ಸೊ ಈ ಥರ ಈ ಸಲ ಒಂಥರ ಸ್ವಲ್ಪ ಬೇಜಾರಾಯಿತು, ಮೈಸೂರು ಕೂಡ ಇಷ್ಟೊಂದು ಟ್ರಾಫಿಕ್ ಆಗಿಬಿಡ್ತಾ ಇದೆಯಲ್ಲ ಅಂತ.
There lies the lion in the dark, full from all that he's eaten, heart content on feeding more.
Ticket ಎಷ್ಟಿತ್ತು? 40 rupees per person.
ಹಾಂ,
Okay, crowd ನೋಡಿ ಎಷ್ಟಿದೆ.
ನಾವು regular every time we use to enter from that side.
ಆ ಕಡೆ ಸೈಡಿಂದ ಅಲ್ಲ, ಈ ಫಸ್ಟ್ ಟೈಮ್ ಈ ಕಡೆ.
ಹಾಂ, ಫಸ್ಟ್ ಟೈಮ್ ಈ ಕಡೆ ಬಂದಿದ್ದು.
ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಅಲ್ಲ. ಬಜ್ಜಿ ಮೆಣಸಿನ್ಕಾಯಿ ನೋಡಿ.
ಹ್ಮ್.
ಚಿಕನ್ ಕಬಾಬ್ ಎಲ್ಲ ಇದೆ.
ತುಂಬ ಚೆನ್ನಾಗಿದೆ ಅಲ್ಲ. ಕ್ವಾಂಟಿಟಿ ಇದು ಕ್ವಾಂಟಿಟಿ ಸೇಮ್ನಾ?
ಇದು ಚೆನ್ನಾಗಿದೆ, ತಗೊಳ್ಳೋಣ ಗುಲಾಬಿ.
ಏ
ನೋಡಿ.
ಅಷ್ಟೇ ಇದೇ ಕಲರ್ಸ್ನ ಅವೈಲೇಬಲ್.
ಇದೆಲ್ಲಿ ಮೇಡಮ್ ಶಾಪ್ ಇರೋದು ಇದು?
ಕಾವೇರಿ ಎಂಪೋರಿಯಂ ಪಕ್ಕ.
ಕಾವೇರಿ ಸಾಯಾಜಿರಾವ್ ರೋಡಲ್ಲಿ, ಕೇರ್ ಹಾಸ್ಪಿಟಲ್ ಅಪೋಸಿಟ್ ಇದೆ.
ಓ ಓಕೆ ಓಕೆ. ಇದು government store.
Government.
Okay, reasonable price ಇರುತ್ತೆ.
ಹೌದು, 100% ಡೈರೆಕ್ಟ್ ಆರ್ಟಿಸನಿಂದ ನಮಗೆ ರೆಕ್ರೂಟ್ ಆಗಿ ಇದಾಗಿ ಪ್ರೊಕ್ಯೂರ್ ಆಗಿ ಬರುತ್ತೆ.
ಓಕೆ ಓಕೆ.
ಇದೇ ಕಾಸ್ಟು ನೀವು ಬಾಟಾ, ವುಡ್ಲ್ಯಾಂಡ್ಸು ಆ ಥರ ಎಲ್ಲ ತೊಗೊಳ್ತೀನಿ ಅಂದರೆ ಇನ್ನೂ ಕಾಸ್ಟ್ಲಿ ಆಗುತ್ತೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಫುಲ್ ಹಾಫ್
714, 712,
ಬೇಸ್ ಪ್ರೈಸಲ್ಲಿ ಸಿಗುತ್ತೆ ನಿಮಗೆ.
ಪ್ರೈಸ್ದು ಪ್ರಾಬ್ಲಮ್ ಇಲ್ಲ, ನನಗೆ ಇಷ್ಟ ಆಗಬೇಕು ಅಷ್ಟೇ.
ಕ್ವಾಲಿಟಿ ಚೆನ್ನಾಗಿರೋದೇ ಸಿಗುತ್ತೆ.
956, 956.
ಸ್ವಲ್ಪ ಜಾಸ್ತಿ ಪಾಕೆಟ್ಸ್ ಆಪ್ಷನ್ಸ್ ಇದೆ.
ಪಾಕೆಟ್ಸ್ ಆಪ್ಷನ್ ಇದರಲ್ಲಿನೇ ಇದೆ,
ಎಲ್ಲತ್ರಲ್ಲೂ ಇರುತ್ತೆ ಸಾಮಾನ್ಯ. ಇದೊಂದೊಂದರಲ್ಲಿ ಮಾತ್ರ ಅದು ಕ್ವಾಲಿಟಿ ಚೆನ್ನಾಗಿದೆ.
ಇದರಲ್ಲಿ ಸ್ವಲ್ಪ ಕಡಿಮೆ ಇದೆ.
ಅದು ಕಡಿಮೆ ಇದ್ರೂ ಕ್ವಾಲಿಟಿ ನಿಮ್ಗೆ ಎಕ್ಸ್ಪರ್ಟ್ ಇದೆ. ಅದು 913 ರೂಪಾಯಿ.
Kashmiri handicraft item.
क्या क्या मिलता है आपके पास?
सब कुछ मिलता है ma'am. Handicraft item, shawl, suits, sari, stoles. I have a very good collection in handmade, not a machine made.
Okay
It's a very crochet work, hand crochet work. It's very cheap price.
okay.
I will give you an offer, Mysore people. You can come and visit in Dasara. It's very cheap price offer. Okay.
ಯಾವ್ದು ತಗೊಂಡ್ರಿ?
ಪ್ರತಿ ವರ್ಷ ಬ್ಯಾಂಗಲ್ ತಗೋತೀನಿ ನಾನಿಲ್ಲಿ. ಸೊ ಈ ವರ್ಷ ತುಂಬಾ ಚೆನ್ನಾಗಿ ಸಿಕ್ಕಿದೆ ನೋಡಿ.
Wow, very nice.
ಅಮ್ಮ,
और दूसरा कौन सा लिया? ಲಾಸ್ಟ್ ಇಯರ್ ಕೂಡ ಇಲ್ಲಿಂದ ತಗೊಂಡಿದ್ದೆ.
Last year also I purchase 2-3 pairs I think. This time I purchase 2 pair.
Okay good, ಚಲೋ ಬಾಯ್.
ಟೈಮ್ 10:30 ಆಗಿದೆ, ಆದ್ರೆ ಕೂಡ ಕ್ರೌಡ್ ನೋಡಿ.
ಹೇಗೆ ಅನಿಸ್ತು ಈ ಸಲ? ಏನ್ ಚೇಂಜಸ್ ಆಗಿದೆ?
ಸೂಪರ್. ಚೇಂಜಸ್ ಅಂದರೆ ಶಾಪ್ಸ್ ಎಲ್ಲಿ ಹಾಕ್ತಾರಲ್ಲ,
ಹಾ
ಅಲ್ಲಿ ಸ್ವಲ್ಪ ಫಿಕ್ಸ್ ಮಾಡಿದ್ದಾರೆ.
ಹಾ, ಒಂಥರ ಪರ್ಮನೆಂಟ್ ಆ ಥರ ಮಾಡಿದ್ದಾರೆ.
ಫಿಕ್ಸ್ ಅಂದರೆ ಫಿಕ್ಸ್ ಸ್ಟ್ರಕ್ಚರ್ ಮಾಡಿದ್ದಾರೆ, ಮೊದಲು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿದ್ದಾರೆ.
ಓಕೆ.
ಆ್ಯಂಡ್ ಕೆಳಗಡೆ ತುಂಬ ಮಣ್ಣು ಇರ್ತಾ ಇತ್ತು, ಮಳೆ ಬಂದರೆ ಎಲ್ಲ ಪ್ರಾಬ್ಲಮ್ ಆಗ್ತಾಯಿತ್ತು. ಈಗ ಅದು ಪೇವರ್ಸ್ ಅಂತಾರೆ ಅದಕ್ಕೆ, ಪೇವರ್ಸ್ ಹಾಕಿ ಎಲ್ಲ ಫ್ಲೋರ್ ಫಿನಿಶ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಮಳೆ ಬಂದರೆ ಕೂಡ ಜಾಸ್ತಿ ಪ್ರಾಬ್ಲಮ್ ಆಗಲ್ಲ. That is one advantage. ಏನು ತಿಂತಿದ್ದೀರಾ?
Manchurian,
gobi manchurian ಅಲ್ಲ ಅದು, ಚಿಲ್ಲಿ ಗೋಬಿ ಇತ್ತು.
chilli gobi. 11 o'clock ಆಗಿದೆ. ಎಕ್ಸಿಬಿಷನ್ ಇಂದ ಗ್ರೌಂಡ್ ಇಂದ ಹೊರಡ್ತಾ ಇದ್ದೀವಿ ಆಹಾರ ಮೇಳಗೆ. I don't know ಸಿಗತ್ತಾ ಇಲ್ವಾ ಅಂತ. ಏನ್ ಗೊತ್ತಾ, ಒಂದ್ ದಿನಕ್ಕೆ ಪ್ಲಾನ್ ಮಾಡಕ್ಕೆ ಆಗೋದೇ ಇಲ್ಲ ಆಕ್ಚುಲಿ. ಅದರ್ವೈಸ್ ನೀವು ಬೆಳಗ್ಗೆನೆ ಬರ್ಬೇಕಾಗತ್ತೆ, ಈವ್ನಿಂಗ್ ಬಂದ್ರೆ ಸಾಧ್ಯ ಆಗಲ್ಲ.
School zone ahead.
ಎಷ್ಟು ಕ್ರೌಡ್ ಇದೆ ನೋಡಿ ಇಡ್ಲಿ ಶಾಪಲ್ಲಿ,
ಸಿಕ್ಕಾಪಟ್ಟೆ ರಶ್ ಇದೆ. ಎಲ್ಲಿ ನೋಡಿ ಜನ. 11:30 ಆಗಿದೆ, ಆದ್ರೆ
School zone ahead.
ಪರವಾಗಿಲ್ಲ ಅಲ್ಲ, 11:35 ಆಗಿದೆ. ಆದ್ರೆ ಕೂಡ ಈ ಆಹಾರ ಮೇಳ ಹತ್ರ ನೋಡಿ ಲೈಟ್ ಆಫ್ ಮಾಡಿಲ್ಲ. ತುಂಬಾ ಲೇಟ್ ಆಯ್ತು, ಹಾಗಾಗಿ ಆಹಾರ ಮೇಳ ಕ್ಲೋಸ್ ಆಯ್ತು. ಆಕ್ಚುಲಿ ಪೊಲೀಸ್ನವ್ರು ಒಳಗಡೆ ಹೋಗಕ್ಕೆ ಬಿಡ್ಲಿಲ್ಲ. ಎನಿವೆ ಲೈಟಿಂಗ್ಸ್ ನೋಡಿದ್ವಿ, ಮತ್ತೆ ಎಕ್ಸಿಬಿಷನ್ ನೋಡಿದ್ವಿ. ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ತುಂಬ ಟೈಮ್ ಇದ್ರೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಕೆಲವೊಂದ್ಸಲ ಟೈಮ್ ಇರೋದಿಲ್ಲ ನಮಗೆ, ಮತ್ತೆ ಬ್ಯಾಂಗ್ಳೂರ್ ಹೊರಡಬೇಕು ಆ್ಯಕ್ಚುಲಿ. ಹಾಗಾಗಿ ನಾವು ಆ್ಯಕ್ಚುಲಿ ಬ್ಯಾಂಗ್ಳೂರ್ ಹೋಗ್ತಾ ಇಲ್ಲ, ಮಂಡ್ಯದಲ್ಲಿ ಹೋಗಿ ಸ್ಟೇ ಮಾಡಿ ನಮ್ಮಮ್ಮ ಮನೇಲಿ ಬೆಳಗ್ಗೆ ನಾವು ಹೊರಡ್ತೀವಿ ಬ್ಯಾಂಗ್ಳೂರಿಗೆ. ಸೊ ಬಟ್ ಪ್ರತಿ ಸಲ ಏನು ಈ ನೈಟ್ ಡ್ರೈವ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ ಆ್ಯಕ್ಚುಲಿ ನಾವು. ತುಂಬ ಚೆನ್ನಾಗಿ ಅನಿಸುತ್ತೆ. I think ಈಗ ಕಂಟಿನ್ಯೂಸ್ ಲಾಸ್ಟ್ 3 ಇಯರ್ಸಿಂದನೂ ಆಲ್ಮೋಸ್ಟ್ ಹೀಗೆ ಆಗ್ತಾ ಇದೆ ಅಲ್ಲ, ತುಂಬ ಲೇಟ್ ನೈಟ್ ಹೋಗ್ತೀವಿ, ಮಂಡ್ಯಗೆ ಮಲ್ಕೋತೀವಿ, ಹಾಗೆ ಇರುತ್ತೆ.
ಹೌದು.
So Mandya ತನಕ ಈ ಡ್ರೈವ್ ತುಂಬ ಚೆನ್ನಾಗಿರುತ್ತೆ. ವರ್ಷಕ್ಕೆ ಒಂದೇ ಸಲ ಇಷ್ಟೊಂದು ಲೇಟಾಗಿ ನಾವು ಡ್ರೈವ್ ಮಾಡ್ಕೊಂಡು ಹೋಗೋದು. ಸೊ ತುಂಬ ಎಂಜಾಯ್ ಮಾಡ್ತೀವಿ ಆ್ಯಕ್ಚುಲಿ ನಾವಿಬ್ಬರು. ನಿಮಗೆ ಹೇಗನ್ಸುತ್ತೆ? ನಮ್ಮ ಥರ ನೀವೆಲ್ಲ ಯಾರ್ಯಾರೆಲ್ಲ ಈ ಥರ ಡ್ರೈವ್ ಇಷ್ಟಪಡ್ತೀರಾ? ಸೊ ನನಗೆ ಕಮೆಂಟಲ್ಲಿ ತಿಳಿಸಿ. ಮಧ್ಯರಾತ್ರಿ ಹೋಟೆಲ್ಸ್ ಕಂಡೀಷನ್ ಹೇಗಿದೆ ಅಂತ. ಸೀಟ್ ಯಾವುದು ಇಲ್ಲ. ಯಾವ ಹೋಟೆಲಲ್ಲಿ ಕೂಡ ಜಾಗ ಇಲ್ಲ, ಫುಡ್ಡು ಇಲ್ಲ, ಆ ಥರ ಕಂಡೀಷನ್ ಆಗ್ಬಿಟ್ಟಿದೆ. I think 30-40 minutes wait ಮಾಡ್ಬೇಕಂತ ಹೇಳ್ತಿದ್ದಾರೆ. ಪಟ್ನಾ ಹತ್ರ ಬಂದಿದ್ದೀವಿ ಆಲ್ಮೋಸ್ಟ್, ಆದರೆ ಕೂಡ ಆ ಕಂಡೀಷನ್ ಇದೆ. ಸಿಕ್ಕಾಪಟ್ಟೆ ಎಲ್ಲ ಹೋಟೆಲ್ಸು ಫಿಲ್ ಆಗಿದೆ, ನೀವು ನೋಡಿದ್ರಲ್ಲ. ಸಿಕ್ಕಾಪಟ್ಟೆ ರಶ್ ಇದೆ, ಟೇಬಲ್ ಕೂಡ ಖಾಲಿ ಇಲ್ಲ. ಪಾರ್ಸೆಲ್ ತಗೊಳ್ತೀವಿ ಅಂದ್ರೆ ಪಾರ್ಸೆಲ್ ಆರ್ಡ್ರನ್ನೇ ನಾವು ಕಾರಲ್ಲಿ ಕುತ್ಕೊಂಡು ತಿಂತೀವಿ ಅಂತ ಹೇಳಿದ್ರು ಕೂಡ ಸಿಗ್ತಾ ಇಲ್ಲ. ಟೋಲ್ ಗೇಟ್ ಎಲ್ಲಿದೆ, ಎಷ್ಟು ದೂರ ತನಕ ವೆಹಿಕಲ್ಸ್ಗಳಿದೆ ನೋಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನನ್ನನ್ನು ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ take care, bye, good night.